Friends, welcome to KANAMADI IAS and KAS YouTube channel. This is the 12th day I am doing this vocabulary class, guys, and let's begin with a great word, and I truly believe in it. Miles to go before I sleep. ಬನ್ನಿ, ಇವತ್ತಿನ ಮೊದಲ ಪದದಿಂದ ಸ್ಟಾರ್ಟ್ ಮಾಡೋಣ. ಇನ್ಸೆಸೆಂಟ್ ಅಂದರೆ ಏನು? ನಿಲ್ಲದ ಅಂತ ಮೀನಿಂಗ್ ಆಗುತ್ತೆ. ಓಕೆ, ನಿಲ್ಲದ ಅಂದ್ರೆ ಏನು? ನಾರ್ಮಲಿ ಇದನ್ನು ಎದಕ್ಕೆ ಯೂಸ್ ಮಾಡ್ತಾರೆ? If a rain start and it don't stop it. Okay, ಮಳೆ ಸ್ಟಾರ್ಟ್ ಆಗುತ್ತೆ, ಅದು ನಿಲ್ಲೋದಿಲ್ಲ, ಅವಾಗ ಇನ್ಸೆಸೆಂಟ್ ರೇನ್ ಅಂತ ಕೂಡ ಯೂಸ್ ಮಾಡ್ತಾರೆ. ಸಿ, ಕಂಟಿನ್ಯೂಯಿಂಗ್ ವಿತೌಟ್ ಪಾಸ್ ಅಂದರೆ ಸ್ವಲ್ಪನೂ ಸ್ಟಾಪ್ ಮಾಡದೇನೆ ಕಂಟಿನ್ಯೂಸ್ ಆಗಿ ಬರೋದು. ಇಂಟರಪ್ಷನ್ ಆರ್ ಇಂಟರಪ್ಷನ್ ಅಂತಾನು ನೀವು ಕರಿಬೋದು. ನೆಕ್ಸ್ಟ್ synonymous ನೋಡೋಣ. synonymous ಮೊದಲಿಗೆ ಕಂಟಿನ್ಯೂಸ್ ಇದೆ ಆ್ಯಂಡ್ ಪರ್ಸಿಸ್ಟೆಂಟ್ ಇದೆ, ಅನ್ಎಂಡಿಂಗ್ ಇದೆ, ಈ ಥರ ಸೇಮ್ ಮೀನಿಂಗ್ಗೆ ಕೊಡ್ತವೆ ಮೂರು ಕೂಡ. ನೆಕ್ಸ್ಟ್ ಎಂಟಾನಿಮಿ. ಓಕೆ, ಎಂಟಾನಿಮಸ್ ಒಳಗೆ ಇಂಟರ್ಮಿನೆಂಟ್, ಒಕೇಶ್ನಲ್, ಸ್ಪೊರ್ಯಾಡಿಕ್ ಈ ಥರ ಅಪೋಸಿಟ್ ವರ್ಡು ಇದ್ದಾವೆ. ಇಂಟರ್ಮಿನೆಂಟ್ ಅವಾಗವಾಗ ಎಂಡ್ ಆಗಿ ಬರೋದು, ಒಕೇಶ್ನಲ್ ಫಸ್ಟ್ ಆಫ್ ಆಲ್ ಬರೋದಿಲ್ಲ, ಯಾವಾಗ ಯಾವಾಗರೇ ಬರೋದು, ಸ್ಪೊರ್ಯಾಡಿಕ್ ಹಾಂ ಯಾವಾಗ ಬರುತ್ತೋ ಗೊತ್ತಿಲ್ಲ, ಬರುತ್ತೆ. ಈಗ ಕನ್ನಡದೊಳಗೆ ನಾವು ನೋಡಬೇಕಾದ್ರೆ ಪೌರ ಹೋರಾಟವು ಇನ್ಸೆಸೆಂಟ್ಲಿ ನಡೆಯುತ್ತಿದೆ ಅಂದ್ರೆ ಏನು? ಕಂಟಿನ್ಯೂಸ್ ಆಗಿ ನಡೆಯುತ್ತಿದೆ. ಪೌರ ಕಾರ್ಮಿಕರು the civic protest continued incessantly ಅಂತ ನಾವು ಯೂಸ್ ಮಾಡ್ಬೋದು. ಓಕೆ, ಸನ್ಲೈಟ್ ಕಮ್ಮಿಂಗ್ ಇನ್ಸೆಸೆಂಟ್ಲಿ, ಪ್ರತಿದಿನ ಬರುತ್ತೆ. ಓಕೆ, ಡೇ ಟೈಮ್ ಒಳಗೆ ಕಂಟಿನ್ಯೂಸ್ ಆಗಿ ಇರುತ್ತೆ. You apply this word wherever you want. ನಿಮ್ಮ ಲೈಫ್ ಒಳಗೆ ಎಲ್ಲಿ ಅಪ್ಲೈ ಮಾಡೋಕ್ಕಾಗುತ್ತೆ ಅಲ್ಲಿ ಟ್ರೈ ಮಾಡಿ. You are reading incessantly for last 5 years ಅಂತ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಕಂಟಿನ್ಯೂಸ್ ಆಗಿ ಮಾಡ್ತಿರೋದಿಲ್ಲ, ಬಟ್ ಯಾವುದಕ್ಕೆ ಯೂಸ್ ಮಾಡ್ತೀರಿ, you can utilise this word. Next perplex. Perplex means ಗೊಂದಲ ಅಂತ ಮೀನಿಂಗ್ ಆಗುತ್ತೆ. To confuse or puzzle someone, ಅದಕ್ಕೆ ಪರ್ಪ್ಲೆಕ್ಸ್ ಅಂತ ಉಪಯೋಗ ಮಾಡ್ತೀವಿ. ಇದಕ್ಕೆ synonymous ಏನು? Confuse, bewilder, puzzle. Okay, antonymous opposite word ಏನು? ಕ್ಲಾರಿಫೈ. ಇಲ್ಲಿ ಕನ್ಫ್ಯೂಸ್ ಇದ್ದರೆ ಇಲ್ಲಿ ಕ್ಲಾರಿಫೈ ಇದೆ ನೋಡಿ. So this is the way you have to learn. Enlighten, okay, and simplify ಅಂತ ನಿಮಗೆ ಎಂಟಾನಮಿ ಆಗ್ತವೆ. ಕನ್ನಡದೊಳಗೆ ಏನಾಗುತ್ತೆ? ಈ ಪ್ರಶ್ನೆಯ ಉತ್ತರವು ವಿದ್ಯಾರ್ಥಿಗಳನ್ನು ಗೊಂದಲಕ್ಕೆ ದೂಡಿತು. The answer to this question perplexed the student. The answer to this question perplexed the students. Okay ಅಂತ ಆಗುತ್ತೆ. Next exemplary.
That guy is exemplary ಅಂತ ಹೇಳ್ತಾರೆ, that incident is exemplary ಅಂತ ಹೇಳ್ತಾರೆ, ಯೂಸ್ ಮಾಡ್ತಾರೆ. ಅಂದರೆ ಒಂಥರ it set an trend, it set an example, ಅದಕ್ಕೆ ಎಕ್ಸಾಂಪ್ಲರಿ ಅಂತ ಕರಿತೀವಿ. Meaning serving as a desirable model, ನಮಗೆ ಬೇಕಾಗಿರುವ ಹಾಗೇನೆ ಸಿಗುವಂಥದ್ದು. Okay, that is exemplary, representing the best of its kind, okay ಅಂತ ಕರಿತೀವಿ. ಇದಕ್ಕೆ synonymous ಏನೇನು? ಔಟ್ಸ್ಟ್ಯಾಂಡಿಂಗ್, ಐಡಿಯಲ್, ನನಗೆ ಬೇಕಾಗದಂಗೆ ಇದೆ, ಆ್ಯಕ್ಚುಲಿ ಅದಕ್ಕೆ ಏನು ಬೇಕು ಹಾಗೆ ಇದೆ. ಕಮೆಂಡೆಬಲ್, ಎಸ್, ತುಂಬ ಅಪ್ರಿಷಿಯೇಟಬಲ್. ಓಕೆ, ಆ್ಯಂಟಾನಮಿ ಆರ್ಡಿನರಿ, ಅರೆ it's not so great, ordinary. Okay, mediocre, inferior. Okay, these are the antonymy. Sentence ನೋಡೋದಾದರೆ, ಅವನು ಸೇವೆಯನ್ನು ಮಾದರಿಯ ಸೇವೆಯಾಗಿ ಪರಿಗಣಿಸಲಾಯಿತು. ಅವನ ಸೇವೆಯನ್ನು ಮಾದರಿ ಸೇವೆಯಾಗಿ ಪರಿಗಣಿಸಲಾಯಿತು. His service was considered exemplary by everyone. His service means whoever, who is a soldier, who is a police, his service was considered exemplary by everyone. Who is a teacher, who is a businessman, who is a public servant, who is a housewife, who is a father, good father, exemplary. Okay, they all are exemplary. Scrutinize, ಹತ್ತಿರದಿಂದ ಪರಿಶೀಲಿಸುತ್ತದೆ ಅಂತ ಮೀನಿಂಗ್ ಆಗುತ್ತೆ. To examine something carefully and critically. Scrutinize ಅಂದ್ರೆ ಏನು? ಸುಮ್ಮ ಹೇಳೋಣ ನಂಬುದಲ್ಲ, ಸುಮ್ಮ ಯಾರೋ ಒಂದು ಏನು ಹೇಳಿದ್ರಂತ ನಂಬ್ಕೊಂಡು ಕೂಡೋದಲ್ಲ. Okay, to examine something carefully and critically, ಹೌದೋ ಅಲ್ವೋ? Okay, because it's a technological world, so many fake things happens. Okay, ಅದಕ್ಕೇನೆ ನಾವು ಏನೋ ಯಾರೋ ಏನೋ ಹೇಳಿದರೆ we should scrutinize it. Okay, synonyms ಏನು? Inspect, analyse, investigate. These are the similar words. Antonymy ಏನು? Ignore, neglect, overlook. Okay, these are the antonyms. Next, ಕನ್ನಡದೊಳಗೆ ಮತ್ತು ಇಂಗ್ಲೀಷ್ ಒಳಗೆ ನಿಮಗೆ ಸೆಂಟೆನ್ಸ್ ಮಾಡಿ ಹೇಳ್ತೀನಿ ನೋಡಿ. ಸರ್ಕಾರವು ಹೊಸ ಯೋಜನೆಗಳನ್ನು ಹತ್ತಿರದಿಂದ ಪರಿಶೀಲಿಸುತ್ತದೆ. The government is scrutinizing new policies closely. Okay, the government is scrutinizing new policies closely. That is what, okay, sentence ಒಳಗೆ ಮೀನಿಂಗ್ ಆಗುತ್ತೆ. Next, polite. I hope many of you know that at least 90% of the students who watch this class, you people know this meaning. Polite means showing good manners and respect for others. Polite ಅಂದ್ರೆ ಏನು? ಭಾರಿ ಒಳ್ಳೆಯವರು, ಅವರು ಭಾಳ ಸ್ಮೂತಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, and he is very good, she is very good ಅಂತ ಹೇಳ್ತಾರಲ್ವ. Synonyms, okay, courteous, respectful, well mannered. Okay, and antonym rude, ಇಂಪೊಲೈಟ್, ಡಿಸ್ರೆಸ್ಪೆಕ್ಟ್ಫುಲ್ ಅಂತ ಈ ಒಂದು ಆಂಟೋನಿಮ್ ಆಗುತ್ತೆ. ನಾವು ಸೆಂಟೆನ್ಸ್ ಒಳಗೆ ಯೂಸ್ ಮಾಡ್ಬೇಕಂದ್ರೆ ನಮ್ಮ ಸಂತೋಷಕ್ಕಾಗಿ ಪೊಲೈಟ್ ಮಾತನಾಡುವುದು ಅತ್ಯವಶ್ಯಕ. Forget about others. ನಾವು ಖುಷಿಯಾಗಿರೋಕ್ಕೆ ನಾವು ಚೆನ್ನಾಗಿ ಮಾತಾಡುವಂಥ ಅವಶ್ಯಕತೆ ಇದೆ. ನಾವು ಚೆನ್ನಾಗಿ ಮಾತಾಡೋದು ಮಾತ್ರ ನಮ್ಮ ಕೈಯೊಳಗಿದೆ, ಇನ್ನೊಬ್ರು ಹೆಂಗೆ ಮಾತಾಡ್ತಾರೆ ಅನ್ನೋದು ನಮ್ಮ ಕೈಯೊಳಗಿಲ್ಲ. ಅದಕ್ಕೇನೆ ನಮ್ಮ ಸಂತೋಷಕ್ಕೆ ನಾವು ಚೆನ್ನಾಗಿ ಮಾತಾಡೋದು it's very important. It is essential to speak politely for mutual happiness. Okay, that is the sentence you can use. Next, content. Content means satisfying something. ನಾನು ಏನೋ ಒಂದು ನೋಡಿದರೆ ಅದು ನನಗೆ ಉಪಯೋಗ ಆಗುವಂಥದ್ದಿರಬೇಕು ಅಥವಾ ಅದರೊಳಗೆ ಏನೋ ಸಾರ ಇರಬೇಕು ಅಂತ ಹೇಳ್ತಾರಲ್ವ. And many people write even YouTube channel ಒಳಗೆ ಆ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಬರೆದಿರ್ತಾರೆ, your content is good, your content is good ಅಂತ. Okay, satisfied or happy with what ones has. See, this is very great concept guys. Synonyms ಏನು? ಸ್ಯಾಟಿಸ್ಫೈಡ್, ಹ್ಯಾಪಿ, ಫುಲ್ಫಿಲ್ಡ್ ಅಂತ ಆಗುತ್ತೆ. ಆಂಟೋನಿಮ್ಸ್ ಏನು? ಡಿಸ್ಕಂಟೆಂಟ್, ಅನ್ಹ್ಯಾಪಿ, ಡಿಸ್ಸ್ಯಾಟಿಸ್ಫೈಡ್ ಅಂತ ಆಗುತ್ತೆ. Okay, opposite words. ಇನ್ನು ಕನ್ನಡದೊಳಗೆ ಸೆಂಟೆನ್ಸ್ ಏನಾಗುತ್ತೆ? ಅವನು ನನ್ನ ಸಿಂಪಲ್ ಜೀವನದಿಂದ ಸಂತೋಷವಾಗಿದ್ದ. He was content with his simple life. Okay, he was content with his simple life. ಅದರೊಳಗೆ ಏನೋ ಒಂದು ಸಾರ ಇತ್ತು, ಅವನು ಸಂತೋಷವಾಗಿದ್ದ. ನೆಕ್ಸ್ಟ್, ಪ್ರೂಡಂಟ್. ಪ್ರೂಡಂಟ್ ಮೀನ್ಸ್ ಜಾಣ್ಮೆಯಿಂದ ಅಂತ ಆಗುತ್ತೆ. ಮೀನ್ಸ್ ನಾಲೆಜಬಲ್, ಅಂದರೆ ವಿಚಾರ ಮಾಡಿ ಒಂದು ಆ್ಯಕ್ಷನ್ ತಗೊಳ್ಳೋರು. Acting with a care and thought for the future. ಈಗಿಂದ ಅಷ್ಟೇ ಅಲ್ಲ, ಫ್ಯೂಚರಿಂದನೂ ಕೂಡ ವಿಚಾರ ಮಾಡಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದು. ಪ್ರೂಡಂಟ್, ವೈಸ್, ಸೆನ್ಸಿಬಲ್, ಕಾಸಿಯಸ್ ಇವು ಸಿನಾನಿಮ್ಸ್ ಆಗಿದ್ದಾವೆ. ರ್ಯಾಕ್ಲೆಸ್, ಕೇರ್ಲೆಸ್, ಪುಲೀಶ್, ಓಕೆ, ಇವೆಲ್ಲ ಎಂಟಾನಿಮ್ಸ್ ಆಗಿದ್ದಾವೆ. ನೆಕ್ಸ್ಟ್ ಸೆಂಟೆನ್ಸ್ ಒಳಗೆ ನೋಡೋದಾದರೆ, ಅವನು ಹಣವನ್ನು ವ್ಯರ್ಥ ಮಾಡದೆ ಜಾಣ್ಮೆಯಿಂದ ಹೂಡಿಕೆ ಮಾಡಿದ್ದ ಅಂತ ಆಗುತ್ತೆ. He made prudent investment without wasting money. You are getting the point. He made prudent investments without wasting the money. A student made prudent investment of his time without wasting any time. Means ಅದಕ್ಕೆ ಸಕ್ಸಸ್ಫುಲ್ ಆಗಿದ್ದಾನೆ, ಹಾಗೆ ಯೂಸ್ ಮಾಡ್ಬೋದು ನೀವು. ಓಕೆ, ನೆಕ್ಸ್ಟ್ ಮ್ಯಾಗ್ನಾನಿಮಸ್. ಮ್ಯಾಗ್ನಾನಿಮಸ್ ಅಂದರೆ is a good person, ಅವ್ರು ಒಳ್ಳೆಯತನ ಅಂತ ಕನ್ನಡದೊಳಗೆ ಮೀನಿಂಗ್ ಆಗುತ್ತೆ. Very generous or forgiving, especially towards rival. ಅವ್ರಿಗೆ ಮ್ಯಾಗ್ನಾನಿಮಸ್ ಪೀಪಲ್ ಅಂತ ಕರಿತೀವಿ. ಮೀನ್ಸ್ ಅಪೋಸಿಟ್ದವರು ಏನು ಮಾಡ್ತಾರೆ, Let's forgive them, forget them. ನಮ್ಮ ಕೆಲಸ ಏನಿದೆ ಅದ್ರ ಮೇಲೆ ಫೋಕಸ್ ಮಾಡೋಣ. Its synonymous is generous, okay, and noble. Next, kind. These are same meaning giving words, guys. You can learn 2-3 words in every word, at least 2-3. Okay, antonyms ಏನು? Selfish and vindictive and mean, ಇವೆಲ್ಲವೂ ಕೂಡ ಅಪೋಸಿಟ್ ವರ್ಡ್ಸ್ಗಳು ಆಗಿದ್ದಾವೆ. ಇನ್ನು ಇದನ್ನು ಸೆಂಟೆನ್ಸ್ ಒಳಗೆ ಯೂಸ್ ಮಾಡಬೇಕಂದ್ರೆ, ಅವನು ಅವನ ಶತ್ರು ಛಲವನ್ನು ತೋರಿಸಿದರೂ ಅವನು ಒಳ್ಳೆಯತನವನ್ನು ತೋರಿಸಿದ. ಸಿ, ಇದರೊಳಗೆ ಇಂಗ್ಲೀಷ್ ಒಳಗೆ ನೋಡಿ, despite his rivals stubbornness he remained magnanimous. ಅವನೇನೋ ಯಾವನೋ ನಿಮ್ಮ ಮುಂದೆ ಸೊಕ್ಕು ತೋರಿಸ್ತಾನೆ ಅಂತ ನೀವು ಸೊಕ್ಕು ತೋರಿಸೋದು ಅಲ್ಲ friends, that is a childish behaviour. ಸೊಕ್ಕು ತೋರಿಸ್ದವನು ಹೋಗ್ತಾನೆ ಹಾಳಾಗಿ, ಬಟ್ ನಾನು ಹೆಂಗಿರಬೇಕು ಹಾಗೆ ಇರ್ತೀನಿ ಅನ್ನೋದು that is what. ಆ ಥರ ಯಾರು ಮಾಡ್ತಾರೆ, that is ಮ್ಯಾಗ್ನಾನಿಮಿಟಿ, ಮ್ಯಾಗ್ನಾನಿಮಸ್ ಅಂತ ನಾವು ಕರಿಬೋದು. ನೆಕ್ಸ್ಟ್, ಇನ್ಎಫೆಬಲ್. ಇನ್ಎಫೆಬಲ್ ಮೀನಿಂಗ್ ಏನು? ಅಸಾಧ್ಯವಾದದ, too great or extreme to be expressed in words. ಅರೆ ಅದನ್ನು ಮಾತಿನಲ್ಲಿ ಹೇಳೋಕ್ಕಾಗೋದಿಲ್ಲ, too great, that's too great. Synonyms: inexpressible, unspeakable, sublime. Sublime means ಅಂದರೆ highest point. Okay, sublime, that Yashasvi Jaiswal was sublime form. Okay, Virat Kohli was sublime form means ಆ ಥರ ಯೂಸ್ ಮಾಡ್ತಾರಲ್ವ, so like that. Antonyms: expressible, definable and ordinary. Okay, extraordinary ಐತಲ್ವ, ಅದಕ್ಕೆ ordinary. These are the antonyms and synonymous. Important ಇದು ವರ್ಡು ಸೆಂಟೆನ್ಸ್ ಒಳಗೆ. ಅವರ ಸಂಗೀತವು ನಮ್ಮ ಮನಸ್ಸಿಗೆ ಅಸಾಧ್ಯವಾದ ಭಾವನೆಯನ್ನು ತರುತ್ತದೆ. His music brings an ineffable feeling to our hearts. Okay, next ಇವತ್ತಿನ ಕೊನೆಯ ವರ್ಡ್ ಇಂಪಿಟಸ್. ಇಂಪಿಟಸ್ ಅಂದರೆ ತಕ್ಷಣದ, acting or done quickly without thought or care. See, like ಏನು ವಿಚಾರ ಮಾಡಿದೇನೆ ಸಡನ್ ಆಗಿ ಸ್ಟಾರ್ಟ್ ಮಾಡಿಬಿಡೋದು ಇಂಪಿಟಸ್. ಓಕೆ, ಸಿನಾನಿಮಸ್ ಏನಾಗುತ್ತೆ? ರ್ಯಾಶ್, ಹ್ಯಾಸ್ಟಿ. ಹ್ಯಾಸ್ಟಿ ನಾನು ನಿನ್ನೆ ಹೇಳಿದ್ದೀನಿ ನೋಡಿ, ರ್ಯಾಕ್ಲೆಸ್ ಅಂತ ಇದರ ಸಿನಾನಿಮಸ್ ಆಗುತ್ತೆ. ಆಲ್ are like sudden ಆಗಿ ಮಾಡೋದೇ ಅಂತಾರೆ ಮೀನಿಂಗ್ ಆಗುತ್ತೆ. ನೆಕ್ಸ್ಟ್ ಎಂಟಾನಿಮಸ್ ಏನು ನೋಡಿ, ಅಪೋಸಿಟ್ ವರ್ಡ್ ಅಲ್ವಾ, ಕಾಸಿಯಸ್, ವಿಚಾರ ಮಾಡಿ, ಹಿಂದೆ ಮುಂದೆ ನೋಡಿ, ಫ್ಯೂಚರ್ ನೋಡಿ, ಆ್ಯಂಡ್ ಡೆಲಿಬ್ರೇಟ್, ಎಸ್ ಇಷ್ಟೇ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ. ಥಾಟ್ಫುಲ್, ಎಸ್ ನಾನು ಏನೇ ಕೆಲಸ ಮಾಡಿದರೂ ಕೂಡ ಅದ್ರ ಬಗ್ಗೆ ವಿಚಾರ ಮಾಡಿ ಮಾಡ್ತೀನಿ, ಸುಮ್ಮನೆ ಅಲ್ಲ ಅಂತ ಹೇಳ್ತಿರ್ತೀವಿ ನೋಡಿ.
ನೋಡಿ, ಕನ್ನಡದೊಳಗೆ ಅವನು ತಕ್ಷಣದ ತೀರ್ಮಾನಗಳಿಂದಾಗಿ ಹಲವಾರು ತಪ್ಪುಗಳನ್ನು ಮಾಡಿದ್ದ. ಅಂದ್ರೆ ಏನು? His impetuous decision led too many mistakes. His impetuous decision led too many mistakes. Okay, every day we also make lot of hasty decisions, impetuous decisions. Just they led to lot of mistake in our life. And just see, so many people stopped watching vocabulary class. What does it mean? It's impetuous decision, guys. Everything will take time, but many people are not realizing it. I'm glad that yesterday after class I was going through the comments and I found so many people, sir, just please continue the vocabulary classes, we want vocabulary classes and all. Okay, I felt happy because consistency is what makes the difference, guys. And consistent ಆಗಿ ನಾನು ಕೂಡ ಹಿಂಗೆ 10 ವೆಕ್ಯಾಬ್ಲರೀಸ್ನ ಅಥವಾ 20 ವೆಕ್ಯಾಬ್ಲರೀಸ್ನ ಡೈಲಿ ಮಾಡಿರಲಿಲ್ಲ ಅಂದರೆ today I am telling you, ನನಗೆ ಗೊತ್ತಿರ್ತಿರ್ಲಿಲ್ಲ. ಓಕೆ, ನನಗೆ words even how to spell them ಅದು ಕೂಡ ಗೊತ್ತಿರ್ತಿರ್ಲಿಲ್ಲ. ಕೆಲವೊಬ್ಬರಿಗೆ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಇರುತ್ತೆ, ನಾನೇನೋ ತಪ್ಪು ಸ್ಪೆಲ್ ಮಾಡ್ತೀನಿ ಅನ್ನೋ ಅಂತ. ಬಟ್ my point is, ನೀವು ತಪ್ಪು ಸ್ಪೆಲ್ ಮಾಡಿದರೂ ಕೂಡ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇಂಗ್ಲೀಷ್ ಭಾಷೆ ನಿಮ್ಮ ಮದರ್ ಟಂಗ್ ಅಲ್ಲ. ನಿಮ್ಮ ಮದರ್ ಟಂಗ್ನ ನೀವು ತಪ್ಪು ಸ್ಪೆಲ್ ಮಾಡಿದರೆ ನೀವು ಇನ್ಫೀರಿಯರ್ ತಿಳ್ಕೊಳ್ಳೋದು ಅಥವಾ ಇನ್ಸಲ್ಟ್ ತಿಳ್ಕೊಳ್ಳೋದು ಓಕೆ. ಬಟ್ ಇಂಗ್ಲೀಷ್ನ ತಪ್ಪು ಸ್ಪೆಲ್ ಮಾಡಿದರೆ, ತಪ್ಪು ಓದಿದರೆ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ನಾವೇನಾದರೂ ಆ ಥರ ಇನ್ಫೀರಿಯರ್ ಆಗಿ ತಿಳ್ಕೊಂಡ್ರೆ we will never learn a new language. Okay, unfortunately many times if you ask me, we don't know any language. ನನಗಂತೂ ಯಾವುದೂ ಕರೆಕ್ಟಾಗಿ ಬರೋದಿಲ್ಲ. ಈವನ್ ಕನ್ನಡ ಕರೆಕ್ಟಾಗಿ ಬರೋದಿಲ್ಲ, ಇಂಗ್ಲೀಷ್ ಕರೆಕ್ಟಾಗಿ ಬರೋದಿಲ್ಲ. I know Hindi ಕರೆಕ್ಟಾಗಿ ಬರೋದಿಲ್ಲ. I know Telugu correct ಪರ್ಫೆಕ್ಟಾಗಿ ಬರೋದಿಲ್ಲ. I know little bit Tamil as well, but ಪರ್ಫೆಕ್ಟಾಗಿ ಬರೋದಿಲ್ಲ. No language is perfectly I know. Okay, ಅಂದರೆ don't try to be perfect in everything, ಅದು ಆಗೋದಿಲ್ಲ. ಟ್ರೈ ಟು ಲರ್ನ್ ಮ್ಯಾನೇಜಬಲ್ ಲ್ಯಾಂಗ್ವೇಜ್ನ ಕಲಿಯೋದ್ರೊಳಗೆ ಏನೂ ತಪ್ಪಿಲ್ಲ, ಬಟ್ ಅದಕ್ಕೆ ಹಿಂಜರಿಕೆ ಇರಬಾರ್ದು friends. Okay, and there are a mistakes. Yes, some time like ನಾನು ಏನೋ ಮಿಸ್ಪೆಲ್ ಮಾಡಿದ್ದನ್ನು ನನಗೆ ಗೊತ್ತಿದೆ ಕೆಲವೊಂದು ವರ್ಡ್ಸ್ಗಳನ್ನು, but it's not my mother tongue, why to worry? Some people even comment box ಒಳಗೆ ಹೇಳಿದ್ದಾರೆ, ಸರ್ ನೀವು ಇದನ್ನು ಮಿಸ್ಪೆಲ್ ಮಾಡಿದಿರ ಅಂತ. I am very happy for that. What is there? Okay, ಅದನ್ನು ಬಿಟ್ಟು ಅಯ್ಯೋ ನಾನು ಹಿಂಗೆ ಮಾಡಿದ್ನಾ, no, that is not the right way. You want to learn here. Okay, ಇರಲಿ, ಮಿಸ್ಟೇಕ್ ಆಗಲಿ, but make sure that next time you rectified it. Okay, yes, I am also doing that. So ವೆಕ್ಯಾಬ್ಲರಿನ ಒಂದು ಸಪ್ರೇಟ್ ಬುಕ್ ಮಾಡಿ ಯಾರ್ಯಾರು ಬರೀತಾ ಇದ್ದೀರಾ, I am telling you, you are doing one of the great thing in day time. ಒಂದು ದಿನದೊಳಗೆ ನೀವು 10 ವೆಕ್ಯಾಬ್ಲರಿ ಬರೀತಾ ಇದ್ದೀರಾ, this is also count one of the greatest achievement of your life. ನೀವು ಬರೀತಾ ಇದ್ರೆ ಒಂದು ಪದನ ಕಲಿಯೋದು, ಅದ್ರ ಮೀನಿಂಗ್ನ ಕಲಿಯೋದು, ಅದ್ರ ಮೇಲೆ ಸೆಂಟೆನ್ಸ್ ಮಾಡೋದು, I am telling you, you don't know the importance of this now. But ಯಾವಾಗ ಗೊತ್ತಾಗುತ್ತೆ? ಒಂದು 2 ವರ್ಷ 5 ವರ್ಷ ಆದಮೇಲೆ ನಿಮಗೆ ಗೊತ್ತಾಗುತ್ತೆ. Because you are definitely different than at least 90% of the people of this country. I am sure for that, because you know better English, you know better vocabularies. Okay, that is what our essence, guys. That's why I always say miles to go before I sleep. Okay, ಮಾಡ್ತಾ ಇರುವಂಥ ವಿಡಿಯೋಗಳನ್ನೆಲ್ಲ ನೋಡಿ ನಿಮಗೆ ಉಪಯೋಗ ಆಗುತ್ತೆ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡೋದನ್ನು ಮರಿಬೇಡಿ. Bye, take care friends.